ಆರ್.ವಿ. ದೇಶಪಾಂಡೆಯವರಿಂದ ದಾಂಡೇಲಿಯ ಬಂಗೂರ್ನಗರ ಸರಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆಯ ನೂತನ ಕೊಠಡಿ ಉದ್ಘಾಟನೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಹಯೋಗದಲ್ಲಿ 2022-23ನೇ ಸಾಲಿನ ವಿವೇಕ ಯೋಜನೆಯಡಿ ಬಂಗೂರ್ನಗರ ಸರಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಿರ್ಮಾಣಗೊಂಡ ನೂತನ ಕೊಠಡಿಯನ್ನು ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆಯವರು ಶನಿವಾರ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆರ್.ವಿ. ದೇಶಪಾಂಡೆಯವರು, ಪ್ರತಿಯೊಬ್ಬನಿಗೂ ವಿದ್ಯೆ ಬಹಳ ಮುಖ್ಯ. ಬದಲಾಗುತ್ತಿರುವ ಇಂದಿನ ಆಧುನಿಕತೆಯ ಈ ಸಮಾಜದಲ್ಲಿ ಶಿಕ್ಷಣ ಅತಿ ಅಗತ್ಯವಾಗಿ ಬೇಕಾಗಿದೆ. ಪ್ರತಿಯೊಂದು ಮಗುವು ಶಿಕ್ಷಣವನ್ನು ಪಡೆಯಬೇಕು. ಶಿಕ್ಷಣವಂತ ಸಮಾಜದಿಂದ ಸದೃಢ ಸಮಾಜ ನಿರ್ಮಾಣ ಸಾಧ್ಯ ಎಂದರು. ಇಲ್ಲಿಯ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ನೂತನ ಕೊಠಡಿಯನ್ನು ಮಂಜೂರು ಮಾಡಿ ನಿರ್ಮಿಸಿ ಉದ್ಘಾಟನೆ ಮಾಡಲಾಗಿದೆ. ಶಾಲೆಯ ಪ್ರಗತಿಗೆ ಮತ್ತಷ್ಟು ಸಹಕಾರವನ್ನು ನೀಡುವುದಾಗಿ ಈ ಸಂದರ್ಭದಲ್ಲಿ ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಮೋದ್ ಮಹಾಲೆ ಅವರು ಮಾತನಾಡಿ, ಆರ್.ವಿ. ದೇಶಪಾಂಡೆ ಅವರು ಹಳಿಯಾಳ ಮತ್ತು ದಾಂಡೇಲಿ ತಾಲೂಕಿಗೆ ಅತಿ ಹೆಚ್ಚು ಅತಿಥಿ ಶಿಕ್ಷಕರನ್ನು ಒದಗಿಸಿಕೊಟ್ಟಿದ್ದಾರೆ. ಕ್ಷೇತ್ರದ ಶಾಲೆಗಳಿಗೆ ಅಗತ್ಯ ಮೂಲಸೌಕರ್ಯಗಳನ್ನು ತ್ವರಿತಗತಿಯಲ್ಲಿ ಕೊಡಿಸುವ ಮೂಲಕ ಶೈಕ್ಷಣಿಕ ಕ್ಷೇತ್ರದ ಪ್ರಗತಿಗೆ ಆದ್ಯತೆಯಡಿ ಆರ್.ವಿ. ದೇಶಪಾಂಡೆಯವರು ಅನುದಾನವನ್ನು ಮಂಜೂರು ಮಾಡಿದ್ದಾರೆ. ತಾಲೂಕಿನ ಸಾಕಷ್ಟು ಶಾಲೆಗಳಿಗೆ ವಿವೇಕ ಯೋಜನೆಯಡಿ ಕೊಠಡಿಗಳ ನಿರ್ಮಾಣವಾಗಿದ್ದು, ಇದು ಆರ್.ವಿ. ದೇಶಪಾಂಡೆಯವರ ಬಹುಮೂಲ್ಯ ಕೊಡುಗೆಯಾಗಿದೆ ಎಂದರು. ವೇದಿಕೆಯಲ್ಲಿ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಶಾಹಿದಾ ಪಠಾಣ್, ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷೆ ಸರಸ್ವತಿ ರಜಪೂತ್, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತರಾದ ಆರ್.ಎಸ್. ಪವಾರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಹಾಲಮ್ಮನವರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿಆರ್ ಹೆಗಡೆ, ಕಾಂಗ್ರೆಸ್ ಮುಖಂಡರಾದ ಮುನ್ನಾ ವಹಾಬ್, ದಾದಾಪೀರ್ ನದಿಮುಲ್ಲಾ ಮೊದಲಾದವರು ಉಪಸ್ಥಿತರಿದ್ದರು. ನೂತನ ಕೊಠಡಿಯನ್ನು ಮಂಜೂರು ಮಾಡಿದ ಆರ್.ವಿ. ದೇಶಪಾಂಡೆ ಅವರನ್ನು ಶಾಲಾಭಿವೃದ್ಧಿ ಸಮಿತಿ ಮತ್ತು ಶಾಲೆಯ ವತಿಯಿಂದ ಸನ್ಮಾನಿಸಲಾಯಿತು. ಶಾಲಾ ಮುಖ್ಯೋಪಾಧ್ಯಾಯಿನಿ ಅತಿಯಾ ವೈ ಪಠಾಣ್ ಸ್ವಾಗತಿಸಿದರು. ಸಿಆರ್ಪಿ ಲಲಿತಾ ಗೌಡ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ಶಾಸಕರ ಒಂದು ಮುತುವರ್ಜಿಯಿಂದ ವಿವೇಕ ಯೋಜನೆ ಅಡಿಯಲ್ಲಿ ಬೇರೆಲ್ಲ ತಾಲೂಕಿಂತ 19 ಕೊಠಡಿಗಳು ನಮ್ಮ ತಾಲೂಕಿಗೆ ಬಂದಿದೆ, ಹಳಿಯಾಳ ದಾಂಡೇಲಿ ಕ್ಷೇತ್ರಕ್ಕೆ ಬಂದಿದೆ. ಇದರಲ್ಲಿ ಮಾನ್ಯ ಶಾಸಕರು ಈಗಾಗಲೇ ಆರು ಕೊಠಡಿಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ಮುಗಿಸಿದ್ದಾರೆ. ಅಷ್ಟೇ ಅಲ್ಲದೆ ಮಾನ್ಯ ಆರ್.ವಿ. ದೇಶಪಾಂಡೆ ಸಾಹೇಬ್ರವರ ಮುತುವರ್ಜಿಯಿಂದ ನಮ್ಮ ತಾಲೂಕಿಗೆ ಸಿಎಸ್ಆರ್ ಫಂಡ್ನಿಂದ ಐದು ಕೊಠಡಿಗಳು ಈಗಾಗಲೇ ಉದ್ಘಾಟನೆಗೊಂಡಿದೆ. ಅದಕ್ಕೂ ನಂತರ ಈ ಕಳೆದ ತಿಂಗಳಲ್ಲಿ ಭಗವತಿ ವಲಯ ಭಾಗದಲ್ಲಿ ನಾಲ್ಕು ಶಾಲೆಗಳಿಗೆ ಸಿಎಸ್ಆರ್ ಫಂಡ್ನಿಂದ ಶಾಲೆಗಳ ಒಂದು ಬ್ಯೂಟಿಫಿಕೇಶನ್ ಅಂದ್ರೆ ಸುಣ್ಣ ಬಣ್ಣ ಮತ್ತು ಎಲ್ಲ ಅಲಂಕಾರಿಕವಾಗಿ ಮಾನ್ಯ ಸಾಹೇಬರು ಮಾಡಿಕೊಟ್ಟಿದ್ದಾರೆ. ಇದು ನಮ್ಮ ಇಲಾಖೆಗೆ ಇಷ್ಟೇ ಅಲ್ಲ, ಅವರು ಕೊಟ್ಟಂತ ಕಾಣಿಕೆ ಅಂತ ಹೇಳಿದ್ರೆ ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅಂತ ಹೇಳ್ಬೋದು, ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಹಳಿಯಾಳ ತಾಲೂಕಿಗೆ ಹಳಿಯಾಳ ದಾಂಡೇಲಿ ಸೇರಿ 242 ಅತಿಥಿ ಶಿಕ್ಷಕರು ಪ್ರಾಥಮಿಕ ಶಾಲೆ ಕೊಟ್ಟಿದೆ. ಇದಕ್ಕೆ ನಾವು ಅವರನ್ನ ಧನ್ಯವಾದವನ್ನು ಅರ್ಪಿಸಲೇಬೇಕು. ಯಾಕೆಂದ್ರೆ ಇಷ್ಟು ಅತಿಥಿ ಶಿಕ್ಷಕರು ಕೊಟ್ಟಂತ ಯಾವ ಕ್ಷೇತ್ರವೂ ಇಲ್ಲ ಮತ್ತು ನಮ್ಮಲ್ಲಿ ಯಾವ ಒಂದು ಶಾಲೆಯಲ್ಲಿ ಕೂಡ ಶಿಕ್ಷಕರ ಕೊರತೆ ಕೂಡ ಇಲ್ಲ. ಅವರು ಕೊಟ್ಟ ನಂತರ ಯಾವುದೇ ಕೊರತೆ ಇಲ್ಲ. ಅದರ ಜೊತೆಯಲ್ಲಿ 33 ಅತಿಥಿ ಶಿಕ್ಷಕರನ್ನ ಹೈಸ್ಕೂಲಿಗೆ ಕೊಟ್ಟಿದ್ದಾರೆ. ಈ ಬೇರೆ ಬೇರೆ ತಾಲೂಕಿಗೆ ನೋಡಿದ್ರೆ 2, 3, 7 ಬಂದಿದೆ. ನಮ್ಮಲ್ಲಿ 33 ಹೈಸ್ಕೂಲಿಗೆ ಬಂದಿದೆ. ಇದಕ್ಕೂ ಕೂಡ ನಾನು ಇಲಾಖೆ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದವನ್ನ ಅರ್ಪಿಸ್ತಿದ್ದೇನೆ.
ಮತ್ತು ನಮ್ಮ ಕನ್ನಡ ಶಾಲೆಯಲ್ಲಿ 398, ಒಟ್ಟು 500 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ. ಹಾಗಾಗಿ ಈ ಶಾಲೆಗೆ ಕ್ರಮೇಣ ಮಕ್ಕಳಿಗೆ ಒಳ್ಳೆ ವಾತಾವರಣದಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಸಾಧ್ಯ ಆಗಬೇಕು. ಶಿಕ್ಷಕರಿಗೂ ಸಹ ಮಕ್ಕಳ ಪಾಠ ಹೇಳಲಿಕ್ಕೆ ಸರಿಯಾದ ವಾತಾವರಣ ನಿರ್ಮಾಣ ಮಾಡಬೇಕಂತ ದೃಷ್ಟಿಯಿಂದ ಇಲ್ಲೇ ಶಾಲಾ ಕೋಣೆಗಳು, ರಿಪೇರಿಗಳು, ಈ ಕೆಲಸ ನಡೀತಾ ಇದೆ. ಇವತ್ತು ಸಹ ಒಂದು ಕೋಣೆಯ ಉದ್ಘಾಟನೆ ಆಗಿದೆ.